S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಒಂದು ಬೆಳೆಗೆ ನೀರಿಲ್ಲವೆಂದರೆ ಆಹಾರದ ಕೊರತೆ ಮತ್ತು ತೊಂದರೆ ಬಗ್ಗೆ ಏನಾದರೂ ಸರ್ಕಾರ ಯೋಚಿಸಿದೆಯಾ? ಕೆ.ವಿರುಪಾಕ್ಷಪ್ಪ. ಕನ್ನಡ ಭಾಷೆ ಪ್ರಚಾರಕ್ಕೆ ನೀಡಿದ್ದು ಕೇವಲ 12.28 ಕೋಟಿ, ಸಂಸ್ಕೃತಕ್ಕೆ ನೀಡಿದ್ದು 2532.59 ಕೋಟಿ. ಮಣ್ಣೆತ್ತಿನ ಅಮಾವಾಸ್ಯೆ ಮಣ್ಣೆತ್ತು ಮಾಡಿ ಮಾರುವವರ ಮಗದಲ್ಲಿ ಮೂಡಿದೆ ಮಂದಹಾಸ. ಆಗಸ್ಟ್ 30, 31 ಹಾಗೂ ಸೆಪ್ಟೆಂಬರ್ 1ರಂದು ಸಿಂಧನೂರಿನಲ್ಲಿ ಜೆಎಂಎಸ್ ರಾಜ್ಯ ಸಮ್ಮೇಳನ. ಮೀನಾಕ್ಷಿ ಬಾಳಿ. ಅಂದದ್ದೆಲ್ಲ ಅನಿಸಿಕೊಳ್ಳೋದಕ್ಕೆ ನಾವೇನು ಸನ್ಯಾಸಿಗಳು ಪೂಜಾರಿಗಳಲ್ಲ, ಡಾಕ್ಟರ್ ಶಿವರಾಜ್ ಪಾಟೀಲ್.
ವಾರ್ತೆಗಳ ವಿವರ. ಕರ್ನಾಟಕ, ಆಂಧ್ರ ಹಾಗೂ ತೆಲಂಗಾಣ ಮೂರು ರಾಜ್ಯಗಳ ಜನರ ಜೀವನಾಡಿ ಈ ತುಂಗಭದ್ರಾ ಜಲಾಶಯ. ಆದರೆ ಇಂತಹ ಜಲಾಶಯದಿಂದ ನೀರು ಪಡೆದು ಈ ಮೂರೂ ರಾಜ್ಯಗಳು ಸರಿಯಾಗಿ ಕಾಲಕಾಲಕ್ಕೆ ನಿರ್ವಹಣೆಯನ್ನು ಮಾಡದ ಹಿನ್ನೆಲೆಯಲ್ಲಿ ನಮಗೆ ಈ ಸ್ಥಿತಿ ಬಂದಿದೆ ಎನ್ನುತ್ತಾರೆ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಹಾಗೂ ರೈತ ಮುಖಂಡ ಅಮೀನ್ ಪಾಷಾ ದಿದಿಗಿ.
ಆಂಧ್ರದ ಪಾಲು 40%ರಷ್ಟು ಆದರೆ ನಮ್ಮ ಕರ್ನಾಟಕದ ಪಾಲು 60%ರಷ್ಟಿದೆ. ನಮ್ಮ ಭಾಗದಲ್ಲಿ 6ರಿಂದ 7 ಲಕ್ಷ ಎಕರೆಯಷ್ಟು ಭೂಮಿಯಲ್ಲಿ ಆಹಾರ ಉತ್ಪನ್ನವಾಗುತ್ತಿದೆ. ಒಂದು ಬೆಳೆಗೆ ನೀರಿಲ್ಲವೆಂದರೆ ಆಹಾರದ ಕೊರತೆ ಮತ್ತು ತೊಂದರೆ ಬಗ್ಗೆ ಏನಾದರೂ ಸರ್ಕಾರ ಯೋಚಿಸಿದೆಯಾ? ಆಹಾರ ಉತ್ಪನ್ನದ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇಲ್ಲದ ಸರ್ಕಾರವಿದು. ಎರಡು ಬೆಳೆಗೆ ಸಂಪೂರ್ಣ ನೀರು ಕೊಟ್ಟು ಬೇಸಿಗೆಯಲ್ಲಿ 3-4 ತಿಂಗಳ ಕಾಲಾವಕಾಶದಲ್ಲಿ ಕ್ರಸ್ಟ್ ಗೇಟ್ಗಳನ್ನು ಕೂಡಿಸಲಿಕ್ಕೆ ಐಸಿಸಿ ಮೀಟಿಂಗಿನಲ್ಲಿ ತೀರ್ಮಾನ ತೆಗೆದುಕೊಳ್ಳಬೇಕು ಎನ್ನುವುದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರ ಅಭಿಪ್ರಾಯ. ದೇಶಕ್ಕೆ ಸ್ವತಂತ್ರ ಬರುವ ಮುಂಚೆ ತುಂಗಭದ್ರಾ ಡ್ಯಾಂಗೆ ಅಡಿಗಲ್ಲು ಹಾಕಿ 3 ವರ್ಷದಲ್ಲಿ ಸಂಪೂರ್ಣ ಡ್ಯಾಂ ಕಟ್ಟಿದರು. ಆದರೆ ಕೇವಲ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸಲು ವರ್ಷಗಟ್ಟಲೆ ತೆಗೆದುಕೊಳ್ಳುತ್ತದೆ ಅಂದರೆ ಇದು ಎಂತಹ ಸರ್ಕಾರ? ಕಳೆದ 24ರ ಮುಂಗಾರಿನಲ್ಲಿ ಆದ ಘಟನೆ 25ರ ಮುಂಗಾರು ಬಂದರೂ ಕೂಡ ರಿಪೇರಿ ಮಾಡಲಿಲ್ಲ. ಈಗ ರೈತರಿಗೆ ಹಿಂಗಾರಿಗೆ ನೀರು ಬಿಡುವುದಿಲ್ಲ ಅನ್ನುವುದು ಯಾವ ನ್ಯಾಯ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಅವರ ಮಾತು. ಮೊದಲೆಲ್ಲ 2-3 ವರ್ಷಗಳ ಕಾಲ ಬರಗಾಲ ಬಂದಾಗಲೂ ಸಹ ಸಹಿಸಿಕೊಂಡಿದ್ದೇವೆ. ಈಗ ಕ್ರಸ್ಟ್ ಗೇಟ್ಗಳನ್ನು ಹಾಕುವುದರಿಂದ ಹಿಂಗಾರು ಬೆಳೆಗಷ್ಟೇ ನೀರು ಇಲ್ಲವೆಂದರೆ ಸಹಿಸಿಕೊಳ್ಳಬಹುದು. ಏಕೆಂದರೆ ಇದು ಮುಂದಿನ ಎಷ್ಟೋ ವರ್ಷಗಳ ಕಾಲದ ಶಾಶ್ವತ ಪರಿಹಾರ. ಆದರೆ ರಾಯಚೂರು ಮಾನ್ವಿ ಭಾಗದಲ್ಲಿ 60%ರಷ್ಟು ಹೊರಬೆಳೆ ಹತ್ತಿ ಬಿತ್ತನೆ ಮಾಡಿದ್ದಾರೆ. ಅವರಿಗೆಲ್ಲ ಡಿಸೆಂಬರ್ ಜನವರಿಯಲ್ಲಿ ನೀರು ಬೇಕು. ಅಲ್ಲದೆ ನಮ್ಮಲ್ಲಿರುವ ಕುಡಿಯುವ ನೀರಿನ ಕೆರೆಗಳು 3ರಿಂದ 4 ತಿಂಗಳಿಗಾಗುವಷ್ಟು ಮಾತ್ರ ನೀರು ತುಂಬಿಕೊಳ್ಳಲು ಸಾಮರ್ಥ್ಯವಿದೆ. ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಇದನ್ನೆಲ್ಲ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೂಲಂಕುಷವಾಗಿ ಯೋಚಿಸಿ ಸಾರ್ವಜನಿಕರ ಹಾಗೂ ರೈತರ ಅಭಿಪ್ರಾಯ ಪಡೆದು ತೀರ್ಮಾನ ತೆಗೆದುಕೊಳ್ಳುವುದು ಒಳ್ಳೆಯದು ಎಂದು ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಸದಸ್ಯ ನಲ್ಲಾ ವೆಂಕಟೇಶ್ವರರಾವ್ ಮಲ್ಲದಗುಡ್ಡ ಅವರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಸಂಸ್ಕೃತ ಭಾಷೆಗೆ ಉತ್ತೇಜನ ನೀಡುವ ಸಲುವಾಗಿ ಕೇಂದ್ರ ಸರ್ಕಾರ 2014-15ರಿಂದ 2024-25ರವರೆಗೆ 11 ವರ್ಷಗಳಲ್ಲಿ 2532.59 ಕೋಟಿ ನೀಡಿದ್ದು, ಕನ್ನಡಕ್ಕೆ ರೂಪಾಯಿ 12.28 ಕೋಟಿ ಮಾತ್ರ ನೀಡಿದೆ. ಇದು ಭಾಷೆಯ ಮೇಲೆ ಕಪಟ ಪ್ರೀತಿಯನ್ನು ತೋರಿಸುವ ಮೂಲಕ ಕೇಂದ್ರದ ಬಿಜೆಪಿ ಆಡಳಿತಗಾರರು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ ಎಂದು ತಮಿಳುನಾಡಿನ ಸಿಎಂ ಸ್ಟಾಲಿನ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಇದು ಈ ಥರ 5 ಪ್ರಾಚೀನ ಭಾರತೀಯ ಭಾಷೆಗಳಿಗೆ ತೆಲುಗು, ತಮಿಳು, ಕನ್ನಡ, ಮಲಯಾಳಂ, ಒರಿಯಾ ಖರ್ಚು ಮಾಡಿದ 147.56 ಕೋಟಿ ರೂಪಾಯಿಗಿಂತ 17 ಪಟ್ಟು ಹೆಚ್ಚು ಎಂಬುದನ್ನು ಮಾಹಿತಿ ಹಕ್ಕು ಕಾಯ್ದೆ RTI ಅರ್ಜಿಯ ಮೂಲಕ ಇಂಗ್ಲಿಷ್ ಪತ್ರಿಕೆಯೊಂದು ಈ ವಿವರಗಳನ್ನು ಸಂಗ್ರಹಿಸಿದೆ. ಮೊದಲ ಪ್ರಾಚೀನ ಭಾಷೆಯಾಗಿ 2004ರಲ್ಲಿ ಗುರುತಿಸಲ್ಪಟ್ಟ ತಮಿಳಿಗೆ ಕಳೆದ 11 ವರ್ಷಗಳಲ್ಲಿ GPIL ಭಾರತೀಯ ಭಾಷೆಗಳ ಪ್ರಚಾರಕ್ಕಾಗಿ ನೀಡುವ ಅನುದಾನ ಅಡಿಯಲ್ಲಿ ಕೇವಲ 113.48 ಕೋಟಿ ರೂಪಾಯಿ ನೀಡಲಾಗಿದೆ. ತೆಲುಗು ಭಾಷೆಗೆ ರೂಪಾಯಿ 12.65 ಕೋಟಿ, ಕನ್ನಡಕ್ಕೆ 12.28 ಕೋಟಿ, ಒರಿಯಾ ಭಾಷೆಗೆ 4.63 ಕೋಟಿ ಮತ್ತು ಮಲಯಾಳಂಗೆ 4.52 ಕೋಟಿ ಮಂಜೂರು ಮಾಡಲಾಗಿದೆ. ಅದೇ ಸಮಯದಲ್ಲಿ ಉರ್ದು ಭಾಷೆಗೆ 837.94 ಕೋಟಿ, ಹಿಂದಿ ಭಾಷೆಗೆ 426.99 ಕೋಟಿ ಮತ್ತು ಸಿಂಧಿಗೆ 53.3 ಕೋಟಿ ಖರ್ಚು ಮಾಡಲಾಗಿದೆ. ಇದಕ್ಕೆ ತಮಿಳುನಾಡು ಸಿಎಂ ಸ್ಟಾಲಿನ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಂಸ್ಕೃತ ಭಾಷೆಯನ್ನು ಜನರ ಮೇಲೆ ಹೇರುವುದು ಬಿಜೆಪಿಯ ನಿಜವಾದ ಗುರಿಯಾಗಿದ್ದು, ಹಿಂದಿ ಅದಕ್ಕೆ ಕೇವಲ ಮುಖವಾಡವಾಗಿದೆ. ತಮಿಳು ಭಾಷೆಯ ಮೇಲೆ ಕಪಟ ಪ್ರೀತಿಯನ್ನು ತೋರಿಸುವ ಮೂಲಕ ಬಿಜೆಪಿ ಆಡಳಿತಗಾರರು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ಕಳೆದ 11 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಕನ್ನಡ ಭಾಷೆ ಪ್ರಚಾರಕ್ಕೆ ನೀಡಿದ್ದು ಕೇವಲ 12.28 ಕೋಟಿ, ತಮಿಳಿಗೆ 113.48 ಕೋಟಿ, ಸಂಸ್ಕೃತಕ್ಕೆ ನೀಡಿದ್ದು 2532.59 ಕೋಟಿ ಎಂದು ಅವರು ಟೀಕಿಸಿದ್ದಾರೆ.
ಇಂದು ಮಣ್ಣೆತ್ತಿನ ಅಮಾವಾಸ್ಯೆ. ರೈತರು ಆದಿಯಾಗಿ ಪ್ರತಿಯೊಬ್ಬರೂ ಸಂಭ್ರಮ ಪಡುವ ಹಬ್ಬ. ಕಾರು ಹುಣ್ಣಿಮೆ ಮುಗಿದ ನಂತರ ರೈತಾಪಿ ಜನರು ಅತ್ಯಂತ ಸಡಗರ ಸಂಭ್ರಮ ಮತ್ತು ಖುಷಿಯಿಂದ ಕುಟುಂಬ ಸಮೇತ ಪೂಜಿಸುವ ಹಬ್ಬವೆಂದರೆ ಅದುವೇ ಈ ಮಣ್ಣೆತ್ತಿನ ಅಮಾವಾಸ್ಯೆ.
ಈ ಮಣ್ಣೆತ್ತಿನ ಅಮಾವಾಸ್ಯೆ ಈ ಬಾರಿ ರೈತ ಜನರಲ್ಲಿ ಹೊಸ ಹುಮ್ಮಸ್ಸು ಮೂಡಿಸಿದೆ. ಮುಂಗಾರಿಗಿಂತ ಮೊದಲೇ ಮಳೆ ಭರವಸೆ ಮೂಡಿಸಿದ್ದು ರೈತರಿಗೆ ಸಂತಸವೂ ತಂದಿದೆ. ಇಂತಹ ಭರವಸೆಯಿಂದಲೇ ಈ ಅಮಾವಾಸ್ಯೆಯಲ್ಲಿ ಮಣ್ಣಿನಿಂದ ಮಾಡಿದ ಎತ್ತುಗಳನ್ನು ಖರೀದಿಸಲು ಜನರು, ರೈತರು ಮುಗಿಬಿದ್ದ ದೃಶ್ಯ ಕಂಡುಬಂತು. ಅತ್ಯಂತ ಆಕರ್ಷಕವಾಗಿ ಸಿಂಧನೂರಿನ ಶಿವಪ್ರಸಾದ್ ಹಾಗೂ ಹಂಪಮ್ಮ ಮಲ್ಲಪ್ಪ ಮಲ್ಲಾಪುರ್ ಅವರು ಸರಿಸುಮಾರು 30 ವರ್ಷಗಳಿಂದಲೂ ಮಣ್ಣೆತ್ತುಗಳನ್ನು ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಈ ಮಣ್ಣೆತ್ತುಗಳು ಅಮಾವಾಸ್ಯೆಯಂದು 2500ರಿಂದ 3000ದವರೆಗೂ ಮಣ್ಣೆತ್ತುಗಳು ಮಾರಾಟವಾಗುತ್ತವೆ. ಆದರೂ ಕೂಡ ಈ ಹಿಂದೆ 8-10 ವರ್ಷಗಳ ಹಿಂದೆ ಖರ್ಚಾಗುತ್ತಿದ್ದ ಮಣ್ಣೆತ್ತುಗಳು 60%ರಿಂದ 70% ಕುಸಿದಿದೆ. ಆದರೆ ಈ ಬಾರಿ ಸ್ವಲ್ಪ ಮಟ್ಟಿಗೆ ಈ ವರ್ಷ ಪರವಾಗಿಲ್ಲ ಅನಿಸುತ್ತಿದೆ ಎಂದು ಹೇಳಿದರು. ಪ್ರತಿ ಜೋಡು ಎತ್ತುಗಳಿಗೆ 50ರಿಂದ 60 ರೂಪಾಯಿಗೆ ಮಾರಾಟ ಮಾಡುತ್ತಿದ್ದೇವೆ. ವರ್ಷಕ್ಕೊಂದು ಸಾರಿ ಮಣ್ಣೆತ್ತುಗಳನ್ನು ತೆಗೆದುಕೊಳ್ಳುವ ಜನರು 50 ರೂಪಾಯಿ ಕೊಟ್ಟು ತೆಗೆದುಕೊಳ್ಳಬೇಕೆಂದರೂ ಹಿಂದು ಮುಂದು ನೋಡಿ 30 ರೂಪಾಯಿಗೆ ಕೊಡಿ, 40 ರೂಪಾಯಿಗೆ ಕೊಡಿ ಎಂದು ಕೇಳುತ್ತಾರೆ. ಚೌಕಾಶಿ ಮಾಡುವವರಿಗೆ ಕೇಳಿದ ಬೆಲೆಗೆ ಮಾರಾಟ ಮಾಡಿ ಬಿಡುತ್ತೇವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಕೇವಲ ಈ ಮಣ್ಣೆತ್ತಿನ ಅಮಾವಾಸ್ಯೆ ರೈತರು ಮಾತ್ರ ಆಚರಿಸುವುದಿಲ್ಲ, ಪ್ರತಿಯೊಬ್ಬರು ಆಚರಿಸುವುದು ವಾಡಿಕೆ. ಮಣ್ಣೆತ್ತಿನ ಅಮಾವಾಸ್ಯೆದಂದು ಮಣ್ಣೆತ್ತುಗಳಿಗೆ ಪೂಜೆ ಸಲ್ಲಿಸಿದರೆ ಉತ್ತಮ ಮಳೆ, ಬೆಳೆ ಹಾಗೂ ರೈತರ ಜೀವನದಲ್ಲಿ ಸಮೃದ್ಧಿ ಬದುಕಿಗೆ ದಾರಿ ತೋರುವ ಹಬ್ಬ ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಜನರ ನಂಬಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ತಾಲೂಕಿನಲ್ಲಿ ಹೆಚ್ಚು ಮಣ್ಣೆತ್ತುಗಳು ಮಾರಾಟವಾಗಿದ್ದು, ಮಣ್ಣೆತ್ತು ಮಾಡಿ ಮಾರುವ ಮಾರಾಟಗಾರರ ಮೊಗದಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಮಂದಹಾಸ ಮೂಡಿದೆ ಎನ್ನಬಹುದು.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ರಾಜ್ಯ ಸಮ್ಮೇಳನ ಸಿಂಧನೂರಿನಲ್ಲಿ ಆಗಸ್ಟ್ 30, 31, ಸೆಪ್ಟೆಂಬರ್ 1ರಂದು ನಡೆಯಲಿದ್ದು, ಸಮ್ಮೇಳನ ಯಶಸ್ವಿಗೆ ಸಹಕರಿಸಲು ರಾಜ್ಯ ಅಧ್ಯಕ್ಷರಾದ ಮೀನಾಕ್ಷಿ ಬಾಳಿಯವರು ಮನವಿ ಮಾಡಿದರು.
ಸಮ್ಮೇಳನ ಯಶಸ್ವಿಗೆ ಸ್ವಾಗತ ಸಮಿತಿ ರಚಿಸಲು ಇಂದು ಎಪಿಎಂಸಿ ಸಮುದಾಯ ಭವನದಲ್ಲಿ ಕರೆದಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ಈ ಜಿಲ್ಲೆಯಲ್ಲಿ ಆದ ಮಹಿಳೆ ಹಾಗೂ ದುಡಿಯುವ ವರ್ಗದ ಪರ ನಡೆಸಿದ ಯಶಸ್ವಿ ಹೋರಾಟಗಳ ಕಾರಣದಿಂದ ಸಮ್ಮೇಳನವನ್ನು ಸಿಂಧನೂರಿನಲ್ಲಿ ನಡೆಸಲು ರಾಜ್ಯ ಸಮಿತಿ ತೀರ್ಮಾನಿಸಿದೆ. ದುಡಿಯುವ ಮಹಿಳೆಯರು ಹಾಗೂ ಪುರುಷರ ಜೊತೆ ಸೇರಿ ಅದ್ಧೂರಿ ಮೆರವಣಿಗೆ ಇಲ್ಲಿ ಜರುಗಬೇಕು. ಬಂದ ಪ್ರತಿನಿಧಿಗಳಿಗೆ ಊಟ ಮತ್ತು ವಸತಿ ಕಾರ್ಯಕ್ರಮ ನಡೆಸಲು ವೇದಿಕೆ ಈ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿಯ ಸಮಿತಿ ಮಾಡಿಕೊಡಲು ಮನವಿ ಮಾಡಿದರು. ನಂತರ ಸ್ವಾಗತ ಸಮಿತಿ ರಚಿಸಲಾಯಿತು. ಗೌರವಾಧ್ಯಕ್ಷರಾಗಿ ಶಕುಂತಲಾ ನಾಗರೆಡ್ಡಿ, ಅಧ್ಯಕ್ಷರಾಗಿ ಸರಸ್ವತಿ ಪಾಟೀಲ್, ಕಾರ್ಯದರ್ಶಿಯಾಗಿ ಶಕುಂತಲಾ ಪಾಟೀಲ್, ಖಜಾಂಚಿಯಾಗಿ ವರಲಕ್ಷ್ಮಿಯವರು ಸೇರಿದಂತೆ ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು, ಸದಸ್ಯರನ್ನು ಸಭೆ ಆಯ್ಕೆ ಮಾಡಿತು. ಉಪಸಮಿತಿಗಳನ್ನು ರಚಿಸಿದ್ದು, ಉಪಸಮಿತಿಗಳಲ್ಲಿ ಪುರುಷರು ಮತ್ತು ಮಹಿಳೆಯರು ಒಳಗೊಂಡಂತೆ ಹಣಕಾಸು, ಆಹಾರ, ವಸತಿ, ಪ್ರಚಾರ, ವೇದಿಕೆ, ಮೆರವಣಿಗೆ ಸೇರಿದಂತೆ ಹಲವು ಸಮಿತಿಗಳನ್ನು ರಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆ ನೀಲಾ ಅವರು ಇವತ್ತು ಇಸ್ರೇಲ್ ಇರಾಕ್ ಮಧ್ಯೆ ನಡೆಯುತ್ತಿರುವ ಯುದ್ಧದ ಪರಿಣಾಮ ಸಾಮಾನ್ಯ ಜನರ ಸಾವು, ಈ ಸಾವಿನ ಮೇಲೆ ತಾವು ಬಲಿಷ್ಠರಿದ್ದೇವೆ ಎಂದು ದಿಮಾಕು ತೋರಿಸುವ ಅಮೆರಿಕ, ಯುದ್ಧದ ಹಿಂದಿರುವ ಅಮೆರಿಕ ವ್ಯಾಪಾರಿ ನೀತಿಯನ್ನು ನಾವು ಅಂದರೆ ತಾಯಂದಿರು ಅರಿಯಬೇಕು. ತಾಯ್ತನ ಎನ್ನುವುದು ನಮಗೆ ಚೆನ್ನಾಗಿ ಗೊತ್ತು. ಮಕ್ಕಳು ಮತ್ತು ಮಹಿಳೆಯರ ಸಾವನ್ನು ನಾವು ಎಂದೂ ಸಹಿಸುವುದಿಲ್ಲ. ಇವರ ನೀತಿ ವಿರುದ್ಧ ನಾವು ಸೆಟೆದೇಳಬೇಕು. ಇಂತಹ ಹಲವು ವಿಚಾರಗಳ ಕುರಿತು ಚರ್ಚೆ, ಮುಂದಿನ ಹೋರಾಟ ರೂಪಿಸಲು ಸಮ್ಮೇಳನ ನಡೆಯುತ್ತಿದ್ದು, ಇದರ ಯಶಸ್ವಿಗೆ ನಾವು ಪುರುಷರ ಜೊತೆ ಸರಿಸಮಾನವಾಗಿ ಕೈ ಜೋಡಿಸಬೇಕು ಎಂದರು.
ಯುದ್ಧ ಮಾಡಿದ್ರು ಅವ್ರು.
ಎಷ್ಟು ಅವ್ರ ದಿಮಾಕ್ ಎಷ್ಟು ಅಂದ್ರ, ಜನರ ಸಾವಿನ ಮ್ಯಾಲ, ಸಾಮಾನ್ಯ ಜನರ ಹೆಣಗಳ ಮ್ಯಾಲ ನಾವು ಬಲಿಷ್ಠ ಇದ್ದೀವಿ ಅಂತೇಳಿ ಸಾಬೂತು ಮಾಡ್ಲಿಕ್ಕೆ ಹೊಂಟಾರ. ಅವ್ರು ಬಲಿಷ್ಠ ಇದ್ದೀವಿ ಅನ್ನೋದು ಸಾಬೂತು ಹೆಂಗ್ ಮಾಡ್ತಾರ? ಯುದ್ಧ ಮಾಡಿ ಮಾಡ್ತಾರ. ಯುದ್ಧದಲ್ಲಿ ಸಾಯೋರು ಯಾರು? ಯುದ್ಧದಲ್ಲಿ ಸಾಯೋರು ಸಾಮಾನ್ಯ ಜನ, ನಮ್ಮ ಮಕ್ಕಳು, ಹೆಣ್ಮಕ್ಳು. ಪ್ಯಾಲೆಸ್ತೈನ್ದೊಳಗ ಏನದ ಗತಿ ಇವತ್ತ? ಪ್ಯಾಲೆಸ್ತೈನ್ದಲ್ಲಿ ಸಾವಿರ ಸಾವಿರ ಜನ ಇವತ್ತು ಸತ್ತು ಹೋಗ್ಯಾರ. ವಿಶೇಷವಾಗಿ ಮಕ್ಕಳಿಗೆ ಗುರಿ ಇಟ್ಟು ಯುದ್ಧ ಮಾಡ್ಲತ್ತದ ಇಸ್ರೇಲ್. ಮಕ್ಕಳಿಗೆ ಗುರಿ ಇಟ್ಟು ಯಾವತ್ತೂ ಒಂದಿನ ಪ್ಯಾಲೆಸ್ತೈನ್ ಆ ಜಾಗದೊಳಗ ಇರ್ಲಿಕ್ಕೆ ಅವ್ರಿಗೆ ಜಾಗ ಕೊಟ್ಟರು. ಬರ್ತಾ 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 ಇಡೀ ಇಡೀ ಈ ಪ್ಯಾಲೆಸ್ತೈನ್ ಕಬ್ಜಾ ಮಾಡ್ಕೊಂಡು ನಮ್ಮದು, ನೀವಿಲ್ಲಿಂದ ಹೋಗ್ಬೇಕು ಅಂಥೇಳಿ ಇಸ್ರೇಲ್ ಇವತ್ತು ಸಾಮ್ರಾಜ್ಯಶಾಹಿ ಜೊತೆ, ಅಮೆರಿಕ ಜೊತೆ ಸೇರ್ಕೊಂಡು ಇದ್ದವರಿಗೆ, ತಮಗೆ ಆಶ್ರಯ ಕೊಟ್ಟವರಿಗೆ ಒದ್ದೋಡಿಸುವಂಥ ಕೆಲಸ ಮಾಡ್ಲತ್ತದ. ಬರೀ ಓಡಿಸೋದಲ್ಲ, ಇವತ್ತು ಮಕ್ಕಳನ್ನ ಕೊಲೆ ಮಾಡ್ಲತ್ತದ, ಮಹಿಳೆಯರನ್ನ ಕೊಲೆ ಮಾಡ್ಲತ್ತದ. ಅಲ್ಲಿನ ತಾಯಂದಿರು ಸತ್ತು ಹೋದಂಥ ತಮ್ಮ ಮಕ್ಕಳನ್ನ ಬಟ್ಟಿ ಒಳಗೆ ಸುತ್ಕೊಂಡು ಕೈಯಲ್ಲಿ ಎತ್ತಿ ಹಿಡಿದು ನಮ್ಮ ಭವಿಷ್ಯವನ್ನ ಉಳಿಸ್ರಿ, ಮಕ್ಕಳನ್ನ ಉಳಿಸ್ರಿ ಅಂತೇಳಿ ಮೆರವಣಿಗೆ ಮಾಡಂತ ಮತ್ತು ಬೀದಿಗೆ ಬಂದು ವಿನಂತಿ ಮಾಡಂತ ಎಲ್ಲರಿಗೂ ಕೇಳ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಇವತ್ತು ಟ್ರಂಪ್ ಮೊನ್ನೆ ಹೇಳ್ದ, ಟ್ರಂಪ್ ಅಂದ್ರೆ ಅಮೆರಿಕದ ಅಧ್ಯಕ್ಷ, ಏನ್ ಹೇಳ್ದ? ಯುದ್ಧ ನಿಲ್ಲಿಸ್ರಿ ಈಗ. ಯುದ್ಧ ಅವನೇ ಶುರು ಮಾಡ್ದ. ಆಕ್ಚುಲಿ ಯಾಕೆ ಶುರು ಮಾಡ್ದ ನಿಮ್ಗೆಲ್ರಿಗೂ ಗೊತ್ತ. ನಾನು ನಮ್ಮ ತಾಯಿಂದ್ರ ಸಲುವಾಗಿ ಹೇಳತ್ತೀನಿ. ಯುದ್ಧಕ್ಕೆ ಬೇಕಾದಂತ ಶಸ್ತ್ರಾಸ್ತ್ರಗಳ ವ್ಯಾಪಾರ ಅದ. ಅವ್ರು ದುಕಾನ್ ತೆರ್ಕೊಂಡು ಕೂತಾರ. ಅವ್ರ ವ್ಯಾಪಾರ ನಡಿಬೇಕು ಅಂದ್ರ ಎರಡು ದೇಶ ಯುದ್ಧ ಮಾಡ್ತಾ ಇರಬೇಕು. ಅವರಲ್ಲಿ ಖರೀದಿ ಮಾಡ್ಲಿಕ್ಕೆ ಹೋಗ್ತಾರೆ, ಇಲ್ಲ ಅಂದ್ರೆ ಅವ್ರಿಗೆ ಲಾಭ ಸಿಗಲ್ಲ. ಈ ಯುದ್ಧದ ಹಿಂದಿನ ಅದರ ಒಳಗಿನ ಸಾಮ್ರಾಜ್ಯಶಾಹಿದು ಕೊನೆಗಣಕ ನೀತಿ, ಜನರನ್ನ ನಾಶ ಮಾಡಿ ತಾವು ಬಂಡವಾಳ ಹೆಚ್ಚು ಮಾಡ್ಕೊಳ್ಬೇಕು, ತಾವು ಅರ್ಥ ಮಾಡ್ಕೊಳ್ಳದೆ ನಿಜವಾದ ರಾಜಕೀಯ.
ಸಭೆಯಲ್ಲಿ ಗಿರಿಜಾ ಕಿಲ್ಲೇದ್, ಶಕುಂತಲಾ ದೇಸಾಯಿ, ಸುಲೋಚನಾ ಸಂಘ, ಶಕುಂತಲಾ, ಶ್ಯಾಮಲಾ ಕಲಾಲ್ಬಂಡಿ, ಸಿದ್ದೇಶ್ವರಿ, ಗೀತಾ ಕೃಷ್ಣ, ಪರಿಮಳ, ಉಮಾದೇವಿ, ಸವಿತಾ, ಸಾಬಮ್ಮ, ಅಮೃತ, ರೇಣುಕಾ, ಅಮರಮ್ಮ, ದೇವಮ್ಮ, ಹಂಪಮ್ಮ, ಲಕ್ಷ್ಮಿ, ವಿರುಪಮ್ಮ, ಇಂದ್ರಮ್ಮ, ಖಾದರ್ಬಿ, ಶಾಹಿರಾ ಖಾನ್, ವನಜಾಕ್ಷಿ, ಬಿ ಲಿಂಗಪ್ಪ, ಎಂ ಗೋಪಾಲಕೃಷ್ಣ, ಶರ್ಬಣ್ಣ ನಾಗಲಾಪುರ್, ವಿರೂಪಾಕ್ಷಗೌಡ ಕಲ್ಲೂರ್, ಕಂಟಪ್ಪ ಮಟ್ಟೂರ್, ಗರೀಬ್, ಅಳ್ಳಪ್ಪ, ಬಂಡಾರಪ್ಪ, ಶ್ರೀನಿವಾಸ್, ಶಿವಮೂರ್ತಿ, ವಿಶ್ವನಾಥ್, ಆದನಗೌಡ, ಚಂದ್ರಶೇಖರ್ ಗೊರೆಬಾಳ್, ಬಸವರಾಜ್ ಬಾದರ್ಲಿ, ಎಚ್ ಶರೀಫುದ್ದೀನ್, ನಾರಾಯಣ್ ಕಿಲ್ಲೇದ್ ಸೇರಿದಂತೆ ಹಟ್ಟಿ, ಮಸ್ಕಿ, ಕಲ್ಲೂರ್, ಬೂತಲ್ದಿನ್ನಿಯಿಂದ ಆಗಮಿಸಿದ ಮಹಿಳೆಯರು ಇದ್ದರು.
ಕೇಂದ್ರ ಸಚಿವ ಹಾಗೂ ತಮ್ಮ ಬಗ್ಗೆ ಏಕವಚನದಲ್ಲಿ ಮಾತನಾಡಿದ ಏಮ್ಸ್ ಹೋರಾಟಗಾರರಿಗೆ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಖಡಕ್ ಎಚ್ಚರಿಕೆ ನೀಡಿದರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಪತ್ರಿಕಾಗೋಷ್ಠಿ ಮುಖಾಂತರ ಅಸಮಾಧಾನ ವ್ಯಕ್ತಪಡಿಸಿ ಏಕವಚನದಲ್ಲಿ ಮಾತನಾಡಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಇಂದು ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದರು.
ನನ್ನ ಬಗ್ಗೆ ಷಂಡ ವೀರ್ಯ ಲೇ, ನೀನ್ ಯಾವ ಷಂಡಲ್ಲೇ ನನ್ನ ವಿರುದ್ಧ 3 ಎಲೆಕ್ಷನ್ 1500 ಓಟ್ ಕ್ರಾಸ್ ಮಾಡೋದಾಗ್ಲಿಲ್ಲ. ಜನರಿಗೆ ಗೊತ್ತಿಲ್ಲ ನೀನ್ ಏನಿದ್ದಿ ನಾನೇನಿದ್ದೆ ಅಂತ.
ಆ ಎಲೆ ಹುಚ್ಚ, ಅರೆ ಹುಚ್ಚ, ಈ ಮುದುಕ ಆಗಿದ್ದೆ ಏನೇ ಅರುಮರು ತೋಡದ ನಿನಗ? ಆ ಅರುಮರು ತೋಡ್ ವಯಸ್ಸಾಗ್ಯದ ಅನಿಸ್ತದ ನಿನಗ, ಹಂಗಾಗಿ ಈ ರೀತಿ ಮಾತಾಡ್ತಿದ್ದಿ. ಇವನು ಕಾಂಗ್ರೆಸ್ ಏಜೆಂಟ್, ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಮುಂದೆ ಬಂದಿದ್ರು, ಇಲ್ಲೆಲ್ಲೋ ದೂರ ಕೂತಿದ್ರು. ನಾನು ಇವ್ರನ್ನ ನೆರಳಿಗೆ ಕುಂದಿರ್ಸಿ ಫಸ್ಟ್ ಡೇ, ಮೊದಲನೇ ದಿನನೇ ಬಂದು ಇಲ್ಲಿ ನಮ್ಗೆ ಏಮ್ಸ್ ಬೇಕು ಬೇಕು ಅಂತ ನನ್ನ ಸುತ್ತಮುತ್ತ ಕುಂದಿರ್ಸ್ಕೊಂಡೆ ನಾನು. ಇರ್ಲಿ ಬರ್ರಪ್ಪ, ನಾನು ಜೊತೆಗಿರ್ತೀನಿ ಅಂತೇಳಿ. ಇನ್ನು 5 ನಿಮಿಷ ಆಗಿಲ್ಲ, ಈತ ನನ್ನ ವಿರುದ್ಧ ತಿಕ್ಕ ಕೂಗಕ್ ಚಾಲು ಮಾಡಿ ತಿರುಗಿ ಹೊಡಿತಿ ನೋಡಲ್ಲ ಅಂತ ಹೇಳಿದೆ ನಾನು. ಏನಿದೆ ಇನ್ನ ಮೊದಲನೇ ದಿನ ಇಲ್ಲೇ ನಮ್ಮ ಆಫೀಸ್ನಾಗ ಅವತ್ತೇ ತಿರುಗಿ ಬಿಡ್ತಿರಲ್ಲ ಅಂತೇಳಿ ನಾನು ಬಗಲಾಕ್ ಕುಂತಿದ್ದ. ಇಲ್ಲ ಇಲ್ಲ ಸಾರಿ ಸಾರಿ ಅಂತ ಎಲ್ಲ ಹೋರಾಟಗಾರರು ಹೇಳಿದ್ರು, ಹಿಂಗ್ ಮಾಡಬಾರ್ದಾಗಿತ್ತು, ಇವ್ರು ತಪ್ಪಾಯ್ತು ಹೇಳ್ಬಾರ್ದು. ಅಂದ್ರೆ ಇವ್ರ ಉದ್ದೇಶ ಬರೀ ಶಿವರಾಜ್ ಪಾಟೀಲ್ ತೇಜೋವಧೆ ಮಾಡದೆ ಇವ್ರ ಉದ್ದೇಶ, ಇವ್ರಿಗೆ ಏಮ್ಸ್ ಬೇಕಾಗಿಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಒಂದು ಬೆಳೆಗೆ ನೀರಿಲ್ಲವೆಂದರೆ ಆಹಾರದ ಕೊರತೆ ಮತ್ತು ತೊಂದರೆ ಬಗ್ಗೆ ಏನಾದರೂ ಸರ್ಕಾರ ಯೋಚಿಸಿದೆಯಾ? ಕೆ.ವಿರುಪಾಕ್ಷಪ್ಪ. ಕನ್ನಡ ಭಾಷೆ ಪ್ರಚಾರಕ್ಕೆ ನೀಡಿದ್ದು ಕೇವಲ 12.28 ಕೋಟಿ, ಸಂಸ್ಕೃತಕ್ಕೆ ನೀಡಿದ್ದು 2532.59 ಕೋಟಿ. ಮಣ್ಣೆತ್ತಿನ ಅಮಾವಾಸ್ಯೆ ಮಣ್ಣೆತ್ತು ಮಾಡಿ ಮಾರುವವರ ಮಗದಲ್ಲಿ ಮೂಡಿದೆ ಮಂದಹಾಸ. ಆಗಸ್ಟ್ 30, 31 ಹಾಗೂ ಸೆಪ್ಟೆಂಬರ್ 1ರಂದು ಸಿಂಧನೂರಿನಲ್ಲಿ ಜೆಎಂಎಸ್ ರಾಜ್ಯ ಸಮ್ಮೇಳನ. ಮೀನಾಕ್ಷಿ ಬಾಳಿ. ಅಂದದ್ದೆಲ್ಲ ಅನಿಸಿಕೊಳ್ಳೋದಕ್ಕೆ ನಾವೇನು ಸನ್ಯಾಸಿಗಳು ಪೂಜಾರಿಗಳೆಲ್ಲ, ಡಾಕ್ಟರ್ ಶಿವರಾಜ್ ಪಾಟೀಲ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, ಸಿಂಧನೂರು. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.